ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಕುಶಾಲನಗರ ತಾಲೂಕು ಶಾಖೆ ವತಿಯಿಂದ ರೋಟರಿ ಸಭಾಂಗಣದಲ್ಲಿ ವಾರ್ಷಿಕ ಮಹಾಸಭೆ ಏರ್ಪಡಿಸಲಾಗಿತ್ತು. ತಹಸೀಲ್ದಾರ್ ಕಿರಣ್ ಜಿ ಗೌರಯ್ಯನವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಮುಖ್ಯ ಗುರಿ ವಿಪತ್ತುಗಳು ಮತ್ತು ತುರ್ತು ಪರಿಸ್ಥಿತಿಗಳಲ್ಲಿ ಸಂತ್ರಸ್ತರಿಗೆ ಪರಿಹಾರ ನೀಡುವುದು ಹಾಗೂ ದುರ್ಬಲ ಸಮುದಾಯಗಳಲ್ಲಿ ಆರೋಗ್ಯ ಮತ್ತು ಆರೈಕೆಯನ್ನು ಉತ್ತೇಜಿಸುವುದಾಗಿದೆ ಎಂದರು. ರೆಡ್ ಕ್ರಾಸ್ ಸಂಸ್ಥೆ ಕೊಡಗು ಸಭಾಪತಿ ವೀರೇಂದ್ರ ರೈ ಮಾತನಾಡಿ, ಕುಶಾಲನಗರ ತಾಲೂಕು ಶಾಖೆ ಕಳೆದ ಆರು ವರ್ಷಗಳಿಂದ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಬರುತ್ತಿರುವುದಾಗಿ ತಿಳಿಸಿದರು.
ಆದರೆ ಮೂರು ಆ ಮೂರು ವರ್ಷದ ಅವಧಿಯಲ್ಲಿ ಎಸ್ ಕೆ ಸತೀಶ್ರವರು ಕುಶಾಲನಗರದ ಮಟ್ಟದಲ್ಲಿ ಅಂದರೆ ಏನಿರ್ಬೋದು ಅಂದರೆ ಪ್ರವಾಹ ಆದ ಸಮಯ ಇರ್ಬೋದು, ಕೊರೋನಾ ಆದ ಸಮಯದಲ್ಲಿ ಅತಿ ಅತಿ ಹೆಚ್ಚಿನ ಕೆಲಸ ಮಾಡಿ, ಯಾಕೆಂದರೆ ಕೊಡಗಿನ ಎಲ್ಲ ಇದರಲ್ಲೂ ಕೂಡ ಅವರು ಗುರುತಿಸಿಕೊಂಡಿದ್ದಾರೆ. ಎಲ್ಲೇ ಮೂಲೆ ಮೂಲೆಗಳಲ್ಲಿ ಆ ಪದಾಧಿಕಾರಿಗಳು ಯಾರಿರ್ಬೋದು, ಕೊಡಗಿನ ನಮ್ಮ ಕುಶಾಲನಗರ ಘಟಕ ಅತ್ಯುತ್ತ ಒಳ್ಳೆಯ ಕೆಲಸ ಮಾಡಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
For women and for nature, a better choice. Akisha Organic Sanitary Pads. Chemical-free, rash-free, absolutely stress-free. Made from unbleached organic cotton, completely natural and compostable. Made by aloe vera gel and banana stem. Every pad comes with a disposal pouch, assurance of cleanliness and safety, both. Super soft, skin-friendly comfort that makes menstrual days easier. And the Jumbo Nighter Pack, three hundred twenty millimeters, lasts all night long. Our dear Akisha, because taking care of yourself is also important. Akisha Organic Sanitary Pads. Good for women, good for earth.
ಅಂಗನವಾಡಿಗಳಿಗೆ water filter, ಮಹಿಳೆಯರಿಗೆ ಹೊಲಿಗೆ ಯಂತ್ರ ಮತ್ತು ಫಲಾನುಭವಿಗಳಿಗೆ ಕಿಟ್ ವಿತರಿಸಲಾಯಿತು. ಸರ್ವ ಸದಸ್ಯರು ಮತ್ತೊಮ್ಮೆ ಎಸ್ ಕೆ ಸತೀಶ್ ಅವರನ್ನು ಸಭಾಪತಿಗಳಾಗಿ ಮುಂದುವರೆಯಲು ಆಯ್ಕೆಗೊಳಿಸಿದರು. ನಂತರ ಮಾತನಾಡಿದ ಎಸ್ ಕೆ ಸತೀಶ್, ಕುಶಾಲನಗರ ತಾಲೂಕು ಶಾಖೆ ಕಳೆದ ಆರು ವರ್ಷಗಳಿಂದ ವಿಪತ್ತು ಮತ್ತು ತುರ್ತು ಪರಿಸ್ಥಿತಿಗಳಲ್ಲಿ ಸಂತ್ರಸ್ತರಿಗೆ ಪರಿಹಾರ ನೀಡಿದೆ ಮತ್ತು ಅನೇಕ ರಕ್ತದಾನ ಶಿಬಿರಗಳು, ಕಣ್ಣಿನ ತಪಾಸಣೆಗಳು, ದೇಹದಾನ ಮುಂತಾದ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಬಂದಿದೆ. ಮುಂದಿನ ದಿನಗಳಲ್ಲಿ ಸಂಸ್ಥೆಗೆ ಸ್ವಂತ ಕಟ್ಟಡ ನಿರ್ಮಿಸಲು ಶ್ರಮ ವಹಿಸುವುದಾಗಿ ತಿಳಿಸಿದರು.
ಆದರೆ ಕಾವೇರಿ ತಾಯಿಯ ಒಂದು ಭಾಗ್ಯ, ಪುಣ್ಯ, ಅತಿ ಹೆಚ್ಚು ಮಳೆ ಬಂದು ಕುಶಾಲ ಎಲ್ಲ ಒದ್ದೆ ಆಗೋಗಿದ್ರು ಸಹ ಒಂದು ಚೂರು ಪ್ರಭಾವ ಬರಲಿಲ್ಲ. ನಮ್ಮ ಅವಶ್ಯಕತೆ ಬರಲಿಲ್ಲ. ಬೇಡ ಅಂತೆಗೆ ತಾಯಿ ನಮ್ಮನ್ನು ಈ ವರ್ಷ ಬಹಳ ಚೆನ್ನಾಗಿ ಕಾಪಾಡಿಕೊಂಡಿದ್ದಲ್ಲ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಡಾಕ್ಟರ್ ಕುಸುಮಮಾಲ ಅವರು ವರದಿಯಲ್ಲಿ ಕೇಳಿದ್ರಿ. ಕುಸುಮಮಾಲ ಅವರು ಕುಶಾಲನಗರದ ರಾಮಕೃಷ್ಣ ಅವರ ಮಗಳು. ನಾಲ್ಕು ನಾಲ್ಕು ಲಕ್ಷ ಹಣವನ್ನು ರೆಡ್ ಕ್ರಾಸ್ ಸಂಸ್ಥೆ ಬೆಂಗಳೂರು ಅಂತೇಳಿ ಮಾಡಿ ಎಫ್ ಡಿ ಇಟ್ಟರು. ನಂತರ ಅವರು ಹೋದ ನಮ್ಮ ಜಿಲ್ಲಾ ಸಮಿತಿಯವ್ರಿಗೆ ನೀಡಿದ್ರು. ಅವರಲ್ಲೂ ಕೆಲವು ದಿವಸ ಇತ್ತು, ಅವರು ಅದನ್ನು ಏನೇನು ಮಾಡಬೇಕು ಅಂತೇಳಿ ನೋಡ್ತಾ ಇದ್ರು. ಆಗ ಈ ಸಂಸ್ಥೆ ಕುಶಾಲನಗರ ಸಂಸ್ಥೆ ಉಟ್ಕೊಂತು.
ಆ ಆರಂಭದ ನಮ್ಮ ಏನು ಇನ್ಸ್ಟಾಲೇಷನ್ ಆಯ್ತು, ಆವಾಗಲೇ ರವೀಂದ್ರ ಅವ್ರು ಕೇಳ್ಕೊಂಡೆ, ಸರ್ ನಿಮ್ಮಲ್ಲಿ ದುಡ್ಡಿದೆ, ನಮ್ಮಲ್ಲಿ ಯಾವುದೂ ಇಲ್ಲ, ಹತ್ತು ಲಕ್ಷದ ಸಾರಿ ನಾಲ್ಕು ಲಕ್ಷದ ಎಫ್ ಡಿ ಇದೆಯಲ್ಲ ಕೊಡಿ, ನಾವು ಎನ್ಕ್ಯಾಶ್ ಮಾಡ್ಕೊಳ್ತೇನೆ ಅಂತ. ರವೀಂದ್ರ ಅವರು ಒಂದೇ ಮನಸ್ಸು, ಎರಡನೇ ಚಿಂತನೆನೇ ಮಾಡಲಿಲ್ಲ. ಆಯಿತು ನೀವು ತಗೊಳ್ಳಿ ಅಂತೇಳಿ ಆ ಸ್ಪಾಟಲ್ಲಿ ಕರೆದು ನಮಗೆ ಆ ಎಫ್ ಡಿನ ಮಾಡಿಕೊಟ್ರು.
ಅರವತ್ತಕ್ಕೂ ಅಧಿಕ ಸಂಘದ ಸದಸ್ಯರುಗಳು ವಾರ್ಷಿಕ ಸಭೆಯಲ್ಲಿ ಹಾಜರಿದ್ದರು. ಪ್ರಧಾನ ಕಾರ್ಯದರ್ಶಿ ಕೆಪಿ ಚಂದ್ರಶೇಖರ್ ವಂದಿಸಿದರು.
ಜಾಗೃತಿ ಟಿವಿಯಲ್ಲಿ ಅತ್ಯುತ್ತಮವಾದ ಕಾರ್ಯಕ್ರಮಗಳು ಬರಲಿವೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ.